ನನ್ ಮ್ಯಾಲ ಮ್ಯಾಲೆ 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 ನನ್ ಮ್ಯಾಲೆ.
ನಿಂದ ತೆಳಗ ನಂದ ಮ್ಯಾಗ.
ನಂದ ಮ್ಯಾಲೆ.
ಆಹಾ, ನಂದ ಮ್ಯಾಗ.
ನಂದ ಮ್ಯಾಲೆ.
ನನ್ನ ಮ್ಯಾಗ ನಿಂದ ತೆಳಗ.
ನಿಂದ ಕೆಳಗ ನಂದ ಮ್ಯಾಲೆ.
ಪಂಚಮಿ ಜೋಕಲಿ ಅಡಡು ಹುರಿಪಿಲಿ ಮಾವ ನೀನಿಲ್ಲದೆ ಯಾರೇ ಬಂದು ಬ್ಯಾಡಂದ್ರು ಬಿಡಬ್ಯಾಡ ಮಾವ ನನ್ನ, ಒಳ್ಳಿ ನೆನಸಬೇಕು ನಿನ್ನ, ಬಿಡಬ್ಯಾಡ ಮಾವ ನನ್ನ, ಒಳ್ಳಿ ನೆನಸಬೇಕು ನಿನ್ನ.
ನನ್ನ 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 ನಿಂದ್ರ ನಿಂದ್ರ ನಿಂದ್ರ.
ಸರಿ. ಯಾಕೆ?
ಆ ಮನೆ ಹಾದ್ ಬಂದ್ರೆ ಎಲ್ಲಿ ಬೀಳ್ತೀನಿ ಯಾರಿಗೆ ಗೊತ್ತಾ? ಅಲ್ಲ, ಇಟ್ಟು ಗಡಿಬಿಡಲಿ ದಮ್ ಹತ್ತಿ ಬಂದು ಈ ಕಡೆ ಯಾಕೆ ಹೊಂಟಿ?
ಇನ್ನೆಲ್ಲಿಗೆ ರಾಷನ್ ತರಕ್ ಹೊಂಟಿದ್ದೇನೆ.
ರೇಷನ್ ತರಕ.
ಆ ಮತ್ತೆ.
ಆ ಕಡೆ ಐತಿ ಹಂಗದ್ರು ತೀರಾ ಚಲೋ ಆತ್. ನೀನು ರೇಷನ್ ತರಕ ಕೊಟ್ಟಿ.
ಹಾ ಹಾ.
ನನ್ನೊಂದು ನಿಂದ್ರೊಳಗೆ ಇಟ್ಕೊಂಡು ಹೋಗಲ್ಲ.
ನಂದ್ರ ಕೂಡ ನಿಂದೊಂದು ಹಿಡ್ಕೊಂಡು ಹೋಗ್ಲೆ. ಏ ಬಡಕ ಬಾಯಿ, ನಮ್ದ ನಮಗ ವಜ್ಜೆ ಆಗೈತಿ, ನಿಂದೆಲ್ಲಿ ಹಿಡ್ಕೊಂಡು ಹೋಗ್ಲಿ ನಾನು? ಏನಂದ ಹಿಡ್ಕೊಂಡು ಹೋಗದೆ?
ಈ ನಮೂನಿ ತಿಂದ್ರೆ ವಜ್ಜಗಲರ್ ಇರ್ತೀರ ಅಲ್ಲ. ಅದು ಎಲ್ಲಿಗೆ ಹೊಂಟಿಂದಿ?
ಅದೇ ಏನ್ ಹಿಡ್ಕೊಂಡು ಹೋಗ್ಲಿ ಅಂದಿ?
Ration card.
ಹೌದಾ?
ಹಾ.
ಕೊಡು ಮತ್ತೆ.
ನಂದ ವಾ ತೋ.
ಇದ್ರಾಗ ಐತಿ ಅದು. ಹಾ ಹಾ.
ಏ, ನನ್ ಮ್ಯಾಲ ಮ್ಯಾಲೆ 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 ನನ್ ಮ್ಯಾಲೆ.
ನಿಂದ ತೆಳಗ ನಂದ ಮ್ಯಾಗ.
ನಂದ ಮ್ಯಾಲೆ.
ಆಹಾ, ನಂದ ಮ್ಯಾಗ.
ನಂದ ಮ್ಯಾಲೆ.
ನನ್ನ ಮ್ಯಾಗ ನಿಂದ ತೆಳಗ.
ನಿಂದ ಕೆಳಗ ನಂದ ಮ್ಯಾಲೆ.
ನಂದ್ಯಾಕ ತೆಳಗ ನಿಂದ್ಯಾಕ ಮ್ಯಾಗ?
ಅಲ್ಲಿ ಅವ ಏನನ್ನಲ್ಲ ಸೊಸೈಟಿಯಾಗ ಕಾರ್ಕೂನ ಕೆಟ್ಟ ಲಪ್ಪಂಗ ನನ್ನ ಮಗ ಅದಾನ.
ಲಪ್ಪಂಗ?
ಹ್ಞೂ, ಈಗ ಹೋಗಿ ಎಲ್ಲೇ ಬಂದ್ಯಾ. ಗಂಡಸರಿಗೆ ಪಾಳೆ ಹಚ್ಚಿ ನಿಂದ್ರಿಸ್ತಾನ, ಹೆಂಗಸರು ನೋಡಿದ್ರ ಒಳಗ್ ಕರ್ಕೊಂಡು ಹೋಗ್ತಾನ, ತುಂಬಿಸ್ತಾನ, ಕಳಿಸ್ತಾನ.
ಏನೋ ಹೆಣ್ಮಕ್ಳನ್ನ ದರ ದರ ಹೇಳ್ಕೊಂಡೋಗಿ ಒಳ ಕರ್ಕೊಂಡೋಗಿ ತೆರೆದ ತೆರೆದ ತುಂಬಿ ತುಂಬಿ ಕಳ್ಸದೆ.
ಹ್ಞೂ, ರೇಷನ್.
ರೇಷನ್.
ಒಟ್ಟ ಗಂಡಸರ್ ಕಿಮ್ಮತ್ತ ಇಲ್ಲ ಅವನು. ಅವ್ನ ಗಂಡಸರಿಗೆ ಯಾರು ಕಣ್ಣ ತೆಗಿಯಂಗಿಲ್ಲ.
ಹಂಗಾರೆ ನಾನು ಹಿಂಗ್ ಹೋಗಿ ಹಿಂಗ್ ತರ್ತೀನಿ ಮತ್ತೆ.
ತರ್ತಿ. ಅವನವ್ನು ಎಲ್ಲ ಇವ್ರಿಗೆ ಪ್ರೀತಿ, ಇನ್ನೇನ್ ಮಾಡೋದೈತಿ? ಹ್ಞೂ, ಗಂಡಸರು ಹೆಣಕ್ ಹೊಯ್ಕೊಳ್ಳೋದು ಒಂದ ಉಳ್ದೈತಿ.
ಹಿಂಗ.
ಅದ ಹೊಕ್ಕಿಲ್ಲ ಅಂತ. ಹೆಂಗಿದ್ರು ರೇಷನ್ ತರ್ತೀಯ?
ಹಾ.
ಹೆಂಗಿದ್ರು ನಾಳೆ ಹೊತ್ತುಂಟ್ರ ಅಮಾಸೆ ಐತೆ.
ಹೌದಲ್ಲ.
ಮತ್ ನೀ ಹೋಳ್ಗಿ ಮಾಡ.
ಹಾ.
ನಾ ಬಂದ್ ಬೆಲ್ಲ ಕೊಡ್ತೀನಿ.
ಏನ?
ಬೆಲ್ಲ.
ಎದಕ್ಕ ಬೆಲ್ಲ?
ಏ, ಹೋಳ್ಗಿ ಮಾಡಕ್ ಹೂರ್ನ್ ಬೇಡ, ಹೂರ್ಣಕ್ ಬೆಲ್ಲ ಬೇಡ.
ಅಂದ್ರ ರಾಷನ್ ತಂದು ಗೋಧಿ ಇಬ್ಬರದು ಒಂದ್ರಾಗೆ ಹಾಕಿ ಬೀಸ್ಕೊಂಡು ಬಂದು ಹಾ, ಬ್ಯಾಳೆ ಹಾಕಿ ಹೋಳಿಗೆ ಮಾಡಿದ್ರ ಮ್ಯಾಲ ಬಂದು ಬೆಲ್ಲ ಕೊಡವ ನೀನು.
ಹಾ. ಹಾ, ಹೌದು.
ಸರಿ, ಮತ್ತೆ ಹೋಳಿಗೆ ಮಾಡಿ ನಿನ್ನ ಗ್ಯಾರೇಜ್ ತಂದು ಕೊಡ್ಲೆ?
ಗ್ಯಾರೇಜ್ಕ?
ಹ್ಮ್.
ಅವನು ನಾಲ್ಕು ಮಂದಿ ಮಿಂಡ್ರಿ ಮಕ್ಳು ಮಿಕ್ಕ್ಯಾರ ಅಲ್ಲಿ.
ಯಾವ?
ಅಲ್ಲಿ ಇದ್ದ 10 ಹೋಳಿಗೆನ ಸಾತಿಲ್ಲ ಅವರಿಗೆ. ನಾಲ್ಕು ಹೋಳಿಗೆ ಕೊಟ್ಟೆ ಅಂದ್ರೆ ನಾಯಿ ಹರ್ದಂಗ್ ತಿಂದು ಖಾಲಿನ ಮಾಡ್ತಾರ ಅವ್ರು.
ಏನ್ ಮಾಡದು?
ಅದಕ್ಕ ಮಾಡಿ ಅಲ್ಲೇ ಮನ್ಯಾಗ ಇಡು.
ಅದಕ್ಕ
ನಾ ಅಲ್ಲೇ ಮನಿಗೆ ಬರ್ತೀನಿ.
ಬ್ಯಾಡಪ್ಪ ರಂಗು.
ಯಾಕೆ?
ನಮ್ಮ ಮನ್ಯಾಗ ಯಾರು ಇರಂಗಿಲ್ಲ, ನಾನು ಒಬ್ಬಾಕಿನೇ ಇರ್ತೀನಿ.
ನನಗೂ ಅದ ಬೇಕಾಗೈತೆ.
ಯಾಕ
ಒಬ್ಬೇಕ್ ಮತ್ ನಾನು ಒಬ್ಬನ ಬರವ.
ಹಿಂಗ? ಸರಿ, ಹಂಗಾರ ಹೋಳಿಗೆ ತಗೊಂಡು ಹೊಕ್ಕಿಲ್ಲ?
ಹಾಗೆ ಅಲ್ಲೇ ಹೋಳಿಗೆ ಮಾಡಿರ್ತಿ ಅಂದ್ರೆ ನಾ ಯಾಕೆ ಅಂತ್ಕೊಂಡು ಅಲ್ಲಿ ಅಲ್ಲೇ ತಿನ್ನವ.
ಬ್ಯಾಡಪ್ಪ ರಂಗು, ನಮ್ಮ ಮನ್ಯಾಗ ಒಂದಾ ಒಂದ್ ತಾಟ ಐತಿ, ಅದಕ್ಕೂ ಬುಡಕ್ಕೂ ತೂತು ಬಿದ್ದೈತಿ.
ಯಾಕವ ರಂಗಿ? ನಡೀತೈತಿ, ನಾ ಬಟ್ ಹಾಕ್ತೀನಿ. ತಾಟಿ ತೂತು ಬಿದ್ದತ್ಲ, ಬಟ್ ಹಾಕಿ ಉಣ್ತೀನಿ.
ತೂತು ಬಿದ್ದ ತಾಟಿಗೆ ಬೊಟ್ಟು ಹಾಕಿ ತಿನ್ನವ.
ಉಣ್ತೀನಿ.
ಮತ್ತಿಂದ ಗಂಡನ ಹೋಗ್ಬೇಕಾ ಹೇಳಾಕತ್ತೀನಿ ನಾನು.
ಅದೊಂದು ಚಟ ಸುಮಾರು ಐತಿ ನಮ್ಗೆ.
ಏನ ಮರ್ಯ?
ಊಟ ಆದ್ಮ್ಯಾಗ ಅಲ್ಲೇ ಮಕ್ಕಳು ಮಕ್ಕಳು ನಾವು. ಹೌದು.
ಬ್ಯಾಡಪ್ಪ ರಂಗು, ನನ್ನ ಮನ್ಯಾಗ ಒಂದ ಒಂದು ಕೌದಿ ಐತಿ, ಆದ್ರೂ ಇಷ್ಟಾಗಲ ಹರಿದೈತಿ.
ಯಾಕ ರಂಗಿ? ಹಾ, ವಿಚಾರ ಮಾಡಬೇಡ, ಅದು ಎಲ್ಲಿ ಹರ್ದತ್ತಲ್ಲಿ ದುಬ್ಬಾಚಿ ಮಕ್ಕಳು.
ಯಾಕ ಅಂದ್ರೇನ ಒಟ್ನಾಗ ತಿನ್ನೋದು ಬಿದ್ಕೊಳ್ಳೋದು ಅಲ್ಲೇ ಅಂತೇಳಿ ನೀನು.
ಯಾಕೆ ವಿಚಾರ ಮಾಡ್ತಿ?
ಬಾ ಬಾ.
ಸೋದರ ಮಾವ ಹೇಳಿ ಕೇಸಿಂದ ಒಪ್ಕೊಂಡ್ ಕೇಸಿಂದ ನಡಿ.
ಏ ರಂಗು, ಒಳ್ಳಾಗ ತಲಿಟ್ಟಂದ್ರ ಒಣಕಿ ಪೆಟ್ಟಿಗೆ ನಾ ಅಂಜಂಗಿಲ್ಲ. ಏನಾಗುತ್ತೆ ಆಗ್ಲಿ, ನಡಿ ಹೋಗೋಣ.
ನಡೇ.
ಹೋಗೋಣ.
ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸತೈತೆ ನೀ ಹೆನ್ನದಿ ಅನ್ನೋದು ಡೌಟ. ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆನ್ನದಿ ಅನ್ನೋದು ಡೌಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆನ್ನದಿ ಅನ್ನೋದು ಡೌಟ.
ಉಮರ್ಗ ಹುಡುಗಿನಿ ಬಾರಿ ಬಾ ಅಂದಾಗ ಬರ್ತೀನಿ ಹಾರಿ, ಸಿಕ್ಕಾಗ ಅನ್ಕೊಂಡಿದ್ನ್ಯ ರೊಟ್ಟಿ ಬಿತ್ತಂತ ತುಪ್ಪದಾಗ ಜಾರಿ. ನೀ ಹತ್ತಿದ ಕಾರ್ ಗಾಡಿ ಮಾರಿ ಹೊಸದ ತಂದಿನ ಬಾರಿ, ಯಾರನ್ನ ಕರ್ಕೊಂಡ ತಿರುಗಲೇ ದೂರ ಆಗಿಯ ಬೆಂಗಳೂರು ಸೇರಿ. ಕಟ್ಟದ ಗೊಂಬಿಯಂತ ಎನ್ನ ಬೆಟ್ಟ ವಾದಿಯಲ್ಲ ನನ್ನ ಕೊಟ್ಟರ ಹೋಗಲಿಲ್ಲ ಕೋನ. ಗಂಡನ ಮನಿಯಾಗ ನೆನಪ ಬಂದಾಗ ಒಮ್ಮೆರ ಹಚ್ಚಿ ನೋಡ ಫೋನ. ನಗತಾರ ಊರನ ಮಂದಿ ತಿರುಗುದ ನೋಡಿ ಸಂಧಿ ಸಂಧಿ, ನಗತಾರ ಊರನ ಮಂದಿ ತಿರುಗುದ ನೋಡಿ ಸಂಧಿ ಸಂಧಿ. ಮದುವೆಯಾಗೋ ಹುರುಪಿನ್ಯಾಗ ಹಸಗೊಂಡ ಹೊಂಟೆಲ್ಲ ಮೆಹಂದಿ, ಮದುವೆಯಾಗೋ ಹುರುಪಿನ್ಯಾಗ ಹಸಗೊಂಡ ಹೊಂಟೆಲ್ಲ ಮೆಹಂದಿ. ಲಾ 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 ಲಾ.
ಪಂಚಮಿಯ ಜೋಕಾಲಿ ಆಡೋಣ ಜೋಡಿಲಿ ಮಾವ ನೀ ಯಾರಿಗೂ ಬ್ಯಾಡೆಂದು ಬಿಡಬೇಡ ಮಗನನ್ನ, ಒಳ್ಳಿ ನೆನಸಬೇಕು ನಿನ್ನ, ಬಿಡಬೇಡ ಮಗನನ್ನ, ಒಳ್ಳಿ ನೆನಸಬೇಕು ನಿನ್ನ.